ಅಡುಗೆ ಮಾಡುವಲ್ಲಿ ನಿರತಳಾಗಿದ್ದ ಪಲ್ಲವಿ ಮುಂದೆ ಬಂದು ನಿಂತ ಭಾಗ್ಯಮ್ಮ ಏನೊಂದು ಮಾತನಾಡದೆ ಸುಮ್ಮನೆ ದಿಟ್ಟಿಸುತ್ತಿದ್ದರು. ಅವರ ನೋಟಕ್ಕೆ ಕೊಂಚ ಅಳುಕಾದರೂ ತೋರಿಸಿಕೊಳ್ಳದ ಪಲ್ಲವಿ, ಅಮ್ಮ ಏನಾದರೂ ಬೇಕಿತ್ತಾ? ಚಹಾ ಮಾಡಿಕೊಡ್ಲಾ? ಸುಸ್ತಾಗಿದೆಯಾ? ಎಂದಳು ತುಸು ಉತ್ಸಾಹದಲ್ಲಿ. ನನಗೇನು ಬೇಡ, ನಮ್ಮೂರಲ್ಲಿದ್ದ ಕೆಲವು ವಿಷಯ ಗೊತ್ತಾಗಿದೆ. ಅದು ಸರಿಯೋ ತಪ್ಪೋ, ನಿಜಾನೋ ಸುಳ್ಳೋ ಅಂತ ನೀನೇ ಹೇಳಿದ್ರೆ ಸಾಕು. ಸಿಡುಕಿದಳು ಭಾಗ್ಯ. ಏನು ವಿಷಯ ಅಮ್ಮ? ಅದೇಕೋ ಬೆಚ್ಚಿತ್ತು ಪಲ್ಲವಿ ಹೃದಯ. ನೀನೀ ಮನೆ ಸೇರೋಕ್ ಮುನ್ನ ಯಾರನ್ನೋ ಪ್ರೀತಿಸ್ತಿದ್ದಂತೆ, ನಿನಗೂ ಅವನಿಗೂ ಮದುವೆ ನಿಶ್ಚಯ ಆಗಿತ್ತಂತೆ, ಅವನೊಂದಿಗೆ ಮುಂಜಾನೆಯಿಂದ ಸಂಜೆ ತನಕ ಸುತ್ತಕ್ಕೆ ಹೋಗ್ತಿದ್ಯಂತೆ. ಇಷ್ಟೆಲ್ಲ ಇದ್ರೂ ಎಲ್ಲಾನು ಮುಚ್ಚಿಟ್ಟು ನನ್ನ ಮಗನಿಗೆ ಮೋಸ ಮಾಡಿದ್ದಕ್ಕೆ? ಮದುವೆ ಆಗುವಾಗ ಇದೆಲ್ಲ ನೆನಪಾಗ್ಲಿಲ್ವಾ ನಿಂಗೆ? ನೀನು ಒಂದು ಮುಗ್ಧ ಹುಡುಗನ ಜೀವನ ಜೊತೆ ಆಟ ಆಡಿದೀಯ. ಅಷ್ಟೇ ಅಲ್ಲ, ಇದೆಲ್ಲ ವಿಚಾರ ಅವನಿಗೆ ಸಹ ಗೊತ್ತಿರಲ್ಲ. ನನ್ನ ಮಗ ನಿನ್ನ ಪ್ರೀತಿಲಿ ಹೆಚ್ಚು ಕಡಿಮೆ ಹುಚ್ಚ ಆಗ್ಬಿಟ್ಟಿದ್ದಾನೆ. ಇದರಿಂದ ಹೊರಬರೋಕೆ ಬಿಡದಂಗೆ ನೀನು ಅವನ ಜಾದು ಮಾಡಿದೀಯ. ಒಬ್ಬ ತಾಯಿಯಾಗಿ ಈ ತಪ್ಪನ್ನು ನಾನೆಂದೂ ಕ್ಷಮಿಸಲ್ಲ. ನಿನಗಿದೆಲ್ಲ ಸಣ್ಣ ವಿಷಯನೇ ಇರ್ಬೋದು, ಆದರೆ ಎಲ್ಲ ಕಷ್ಟನ ಎದುರಿಸಿ ಸೆರ್ಗಲ್ ಬಚ್ಚಿಟ್ಕೊಂಡು ಜೋಪಾನ ಮಾಡಿದ ಮಗನ ಜೀವನ ಹಾಳು ಮಾಡಿದ ಪಾಪ ಪ್ರಜ್ಞೆ ನನ್ನ ಕಾಡ್ತಿದೆ. ಅವನ ಹುಚ್ಚು ಪ್ರೀತಿ ಅಮಲು ಇಳಿಸೋಕೆ ದಾರಿನೇ ತಿಳಿತಾ ಇಲ್ಲ. ಇಷ್ಟಕ್ಕೆಲ್ಲ ಕಾರಣ ನೀನು. ನಾನು ಜೀವಂತ ಇರೋ ತನಕ ನಿನ್ನ ಮುಖ ನೋಡಲ್ಲ. ಸಾಧ್ಯ ಆದ್ರೆ ನನ್ನ ಕಣ್ಮುಂದೆ ಬರಬೇಡ. ಅವರ ಒಂದೊಂದು ಪದವೂ ಸಹ ಪಲ್ಲವಿಯನ್ನು ಈಟಿಯಿಂದ ಇರಿದಿತ್ತು. ತನ್ನ ಜೀವನದ ಹಿನ್ನೆಲೆ ತಿಳಿದವರು ಸಂಪೂರ್ಣವಾಗಿ ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆಂಬ ಅರಿವೂ ಅವಳಿಗಿತ್ತು. ಅಮ್ಮ, ನೀವು ಹೇಳ್ತಿರೋ ಮಾತು ನಿಜಾನೇ ಆದರೂ ಅದರಲ್ಲಿ ಸಣ್ಣ ನ್ಯೂನ್ಯತೆಗಳಿವೆ. ನಾನು ಆ ಹುಡುಗನ ಇಷ್ಟಪಟ್ಟಿದ್ದು ಮನೆಯವರು ಒಪ್ಕೊಂಡ ನಂತರ. ತನ್ನ ಸಮಜಾಯಿಷಿ ಸಲ್ಲಿಸುತ್ತಿದ್ದ ಹುಡುಗಿಗೆ ಅಂಗೈ ತೋರಿದ ಭಾಗ್ಯ, ಇನ್ನು ಮುಂದೆ ಏನೂ ಕೇಳೋಕ್ ಮನ್ಸಿಲ್ಲ. ಮೋಸ ಮಾಡಿ ಈ ಮನೆಗೆ ಹೊಕ್ಕಿರೋ ನಿಂಗೆ ನನ್ನಿಂದ ಕ್ಷಮೆ ಇಲ್ಲ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನನ್ನ ಕಣ್ಮುಂದೆ ಬರಬೇಡ ನೀನು. ಸಾಧ್ಯ ಆದ್ರೆ ನನ್ನ ಮಗನ ಜೀವನದಿಂದ ಹೊರಟು ಹೋಗು. ನಿನ್ನಂಥ ಹೆಣ್ಣು ಅವನ ಹೆಂಡತಿ ಆಗೋಕೆ ಯೋಗ್ಯಳೇ ಅಲ್ಲ. ಕಟುವಾಗಿ ನುಡಿದಾಗ ಪಲ್ಲವಿ ಹೃದಯ ಒಡೆದು ಚೂರಾಯಿತು. ಅದೆಷ್ಟೇ ಬೇಡಿಕೊಂಡರೂ ಭಾಗ್ಯಮ್ಮ ಅವಳ ಮಾತು ಕೇಳಲು ತಯಾರಿರಲಿಲ್ಲ. ಅವಳ ತಿರಸ್ಕಾರ ಸಹಿಸಲಾಗದೆ ಹೊರಟು ಬಿಟ್ಟಳು ಮನೆ ತೊರೆದು. ಯಾರಿಲ್ಲದ ಬದುಕು ಅವಳದಾಗಿರುವಾಗ ಇದ್ದೊಬ್ಬ ಆಸರೆ ಬಾಲು ಮಾತ್ರ. ಪುನಃ ತಾನು ಹುಟ್ಟಿ ಬೆಳೆದ ಮನೆ ಸೇರಲು ಮನಸ್ಸಿಲ್ಲ. ತನ್ನ ತಾನು ನಾಶ ಮಾಡಿಕೊಳ್ಳಲು ಧೈರ್ಯ ಸಾಲುತ್ತಿಲ್ಲ. ಆದಾಗ್ಯೂ ಬಾವಿಯೊಂದರ ಬಳಿ ನಿಂತವಳಿಗೆ ವಿಪರೀತ ನೆನಪಾಗಿದ್ದ ಗಂಡ ಬಾಲಕೃಷ್ಣ. ಬದುಕು ಕಲಿಸಿದವನ ನಂಬಿಕೆಗೆ ಮೋಸ ಮಾಡುವುದು ತಪ್ಪೆನಿಸಿತು. ಹೇಗೋ ಒಂದು ಕಡೆ ಬದುಕಿದ್ದು ಅವನನ್ನು ದೂರದಿಂದಲೇ ನೋಡಿ ಸಮಾಧಾನ ಪಟ್ಟುಕೊಳ್ಳೋಣ ಎಂದು ನಿರ್ಧರಿಸಿದವಳು ಅಲ್ಲಿಂದ ಹೊರಟಳು.
ನನ್ನ ಪಲ್ಲವಿ ಪೂರ್ತಿ ವಿಚಾರ ತಿಳಿಸಿ ಮತ್ತೊಮ್ಮೆ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಳು. ಮುಂಜಾನೆಯಿಂದ ರಾತ್ರಿಯ ತನಕ ನನ್ನವಳು ಅದೆಂತಹ ಪಾಡು ಪಟ್ಟಿರಬಹುದು. ಹೇಳಿದ ಒಂದು ಸುಳ್ಳು, ಮಾಡಿದ ಒಂದು ತಪ್ಪು ಅವಳ ಜೀವನವನ್ನು ಮತ್ತೊಮ್ಮೆ ನರಕ ಮಾಡಲು ಹೊರಟಿದೆ. ಬಿಕ್ಕುತ್ತಿದ್ದ ಪಲ್ಲವಿಯನ್ನು ಬಿಗಿದಪ್ಪಿಕೊಂಡೆ. ಇಷ್ಟೆಲ್ಲ ನಡೆದ್ರೂ ನನಗೊಂದು ಮಾತು ಹೇಳದೆ ಇಲ್ಲಿ ತನಕ ಬಂದ್ಬಿಟ್ಟಿಯಲ್ಲ. ನನ್ನ ಪ್ರೀತಿ ನೆನಪಾಗ್ಲಿಲ್ವಾ? ಸಾಯೋ ಕಣಿಯಾಗಿರೋ ನಿನಗೆ ನನ್ನ ಬಳಿ ಇದೆಲ್ಲ ಹೇಳ್ಕೋಬೇಕು ಅನ್ನಿಸ್ಲಿಲ್ವಾ? ನಾನು ನಿನ್ನ ಪಾಲಿಗೆ ಇಲ್ಲ ಅನ್ಕೊಂಡ್ಯಾ? ನಾನು ಮಾತನಾಡುತ್ತಿದ್ದರೂ ನನ್ನವಳ ಕಡೆಯಿಂದ ಯಾವುದೇ ಪ್ರತ್ಯುತ್ತರವಿಲ್ಲ. ಪಲ್ಲವಿ ಎಂದು ಭುಜ ಅಲುಗಿಸಿದರೆ ಅದಾಗಲೇ ನಿತ್ರಾಣಳಾಗಿದ್ದಳು. ಹೊಟ್ಟೆಗಿಲ್ಲದೆ ಕಂಗೆಟ್ಟಿತ್ತು ಆ ಜೀವ. ಮುದ್ದು ಪಲ್ಲವಿಯ ಸ್ಥಿತಿ ಕಂಡು ಮತ್ತೊಮ್ಮೆ ಕಂಗಳು ತುಂಬಿ ಬಂದವು. ಪಕ್ಕದಲ್ಲಿದ್ದ ಅಂಗಡಿಯಲ್ಲಿ ಒಂದು ಬಾಟಲ್ ನೀರು ತೆಗೆದುಕೊಂಡು ಅವಳ ಮುಖಕ್ಕೆ ಚಿಮ್ಮಿ ಒಂದಿಷ್ಟು ನೀರು ಕುಡಿಸಿದೆ. ನನ್ನ ಬಿಟ್ಬಿಡಿ ಬಾಲು. ನಾನು ಬರೋ ಮುಂಚೆ ನೀವು ನಿಮ್ಮಮ್ಮ ಬಹಳ ಖುಷಿಯಾಗಿದ್ರಿ. ಮುಂದೆನೂ ಹಾಗೇ ಇರಿ. ಆ ನಿಮ್ಮ ತಾಯಿಗೆ ಮಗನ ಮೇಲೆ ತುಂಬ ಪ್ರೀತಿ. ಆ ಪ್ರೀತಿ ನನ್ನಿಂದ ಹಾಳಾಗಬಾರ್ದು. ಮುಂದೆ ಮಾತನಾಡುತ್ತಿದ್ದ ಪಲ್ಲವಿಯ ಬಾಯಿಯ ಮೇಲೆ ಬೆರಳೂರಿದೆ. ಸ್ವಲ್ಪ ದೂರ ನಡೆಸಿಕೊಂಡು ಬಂದು ಪುಟ್ಟ ಕ್ಯಾಂಟೀನ್ ಬಳಿ ಅವಳಿಗಾಗಿ ಊಟ ತೆಗೆದುಕೊಂಡೆ. ನಂಗೇನೂ ಬೇಡ ಬಿಡಿ, ನಾನು ಹೋಗ್ತೀನಿ ಎಂಬ ಒಂದೇ ಹಠ ಅವಳದು. ಅವಳ ರಚ್ಚೆಗೆ ನಾನು ಕೊಂಚ ಸಿಟ್ಟಿಗೆದ್ದು, ಇನ್ನೊಂದು ಮಾತು ಬಿಟ್ಟು ಹೋಗ್ತೀನಿ ಅಂದ್ರೆ ನನ್ನ ಮೇಲೆ ಆಣೆ ಎಂದು ಬಿಟ್ಟೆ. ಬಾಲು ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನಾವಿಬ್ಬರೂ ಜೊತೆಗೆ ಬಾಳೋ ಯೋಗ ಪಡ್ಕೊಂಡು ಬಂದಿಲ್ಲ. ಈ ಮದುವೆ ಮರೆತು ಅಮ್ಮ ಹೇಳ್ದಂಗೆ ಕೇಳಿ ದಯವಿಟ್ಟು. ಇಲ್ಲದ ಶಕ್ತಿ ತೋರುತ್ತಾ ಮಾತನಾಡುವ ಹುಡುಗಿಯ ಬಾಯಿಗೆ ಅನ್ನದ ತುತ್ತಿಟ್ಟೆ. ಅವಳ ಯಾವ ಮಾತನ್ನೂ ಸಹ ನಾನು ಕೇಳಿಸಿಕೊಂಡಿಲ್ಲ ಎಂಬುದು ಅರ್ಥವಾಗಿ ಅಸಹಾಯಕತೆಯಲ್ಲಿ ನನ್ನ ಕೈತುತ್ತು ಪಡೆದಳು ಪಲ್ಲವಿ. ನನ್ನವಳು ಚೇತರಿಸಿಕೊಳ್ಳುವ ತನಕ ನಾನು ಸುಮ್ಮನಿದ್ದೆ. ತಟ್ಟೆ ಖಾಲಿಯಾದ ನಂತರ ಅವಳಿಗೆ ಸ್ವಲ್ಪ ನೀರು ಕುಡಿಸಿ, ಕೆದರಿದ ತಲೆಕೂದಲನ್ನು ಒಪ್ಪವಾಗಿಸಿ ಅವಳ ಬ್ಯಾಗ್ ಹೆಗಲಿಗೇರಿಸಿಕೊಂಡು ಬಾ ಹೋಗೋಣ ಎಂದು ಕೈ ಹಿಡಿದೆ. ಎಲ್ಲಿಗೆ ಎಂದಳು ಗಾಬರಿಯಲ್ಲಿ. ಇನ್ನೆಲ್ಲಿಗೆ, ಮನೆಗೋಗೋಣ ಬಾ. ನಾನು ನಿನ್ನ ಗಂಡ, ನಾನಿರೋಲ್ಲಿ ನೀನು ಇರಲೇಬೇಕು. ಹಾಗೊಂದು ವೇಳೆ ಬರೋದಿಲ್ಲ ಅಂತ ಹಠ ಮಾಡಿದ್ರೆ ಎತ್ತಾಕೊಂಡು ಹೋಗ್ತೀನಿ. ಅವಳ ಕೈ ಹಿಡಿದು ಮುಂದಕ್ಕೆ ಎಳೆಯುತ್ತಿದ್ದರೆ ಅವಳು ಮತ್ತೊಂದು ಕೈಯಲ್ಲಿ ನನ್ನ ಕೈಯನ್ನು ಹಿಂದಕ್ಕೆ ಜಗ್ಗುತ್ತಿದ್ದಳು. ನೀನಾ ಮನೆಗೆ ಬರುವಾಗ ಯಾರನ್ನು ನಂಬಿ ಬಂದಿದ್ದೆ? ನೇರವಾಗಿ ಪ್ರಶ್ನೆ ಕೇಳಿದೆ. ನಿಮ್ಮನ್ನೇ, ತಲೆ ತಗ್ಗಿಸಿದಳು ಪಲ್ಲವಿ. ಈಗ ನನ್ನನ್ನೇ ನಂಬಿ ಬಾ. ನಿನ್ನ ಗಂಡ ಬೇಡವಾಗಿರಬಹುದು, ಆದರೆ ನನಗೆ ನನ್ನ ಹೆಂಡತಿ ಬೇಕೇ ಬೇಕು. ಅವಳನ್ನು ಕರೆದುಕೊಂಡು ಬಂದು ಗಾಡಿ ಮೇಲೆ ಕೂರಿಸುವ ವೇಳೆಗೆ ನಾನಂತೂ ಸುಸ್ತಾಗಿದ್ದೆ. ಸಣ್ಣ ಆತಂಕ ಅವಳಲ್ಲಿ ಇದ್ದೇ ಇತ್ತು. ಮನೆಯಲ್ಲಿ ಮಾತಿನ ಇರಿತವನ್ನೇ ಪಡೆದವಳಿಗೆ ಪುನಃ ಅಲ್ಲಿ ಹೋಗಲು ಖಂಡಿತ ಮನಸ್ಸಿರಲಿಲ್ಲ. ಪಲ್ಲವಿಗೆ ಇಂತಹ ಪರಿಸ್ಥಿತಿಯಲ್ಲಿ ಒಂದಿಷ್ಟು ನೆಮ್ಮದಿ ಅಗತ್ಯವಾಗಿತ್ತು. ನನ್ನ ಕಣ್ಣ ಮುಂದೆ ಎರಡು ಆಯ್ಕೆಗಳಿವೆ. ಮೊದಲನೆಯದು, ಅಮ್ಮನ ಅಭಿಪ್ರಾಯ ಬದಲಿಸಬೇಕು. ಅದಿಲ್ಲವೆಂದರೆ ಪಲ್ಲವಿ ಹಾಗೂ ಅಮ್ಮನನ್ನು ದೂರವೇ ಇಡಬೇಕು.
ಮನೆ ಬೀದಿ ಸಮೀಪಿಸುತ್ತಿದ್ದಂತೆ ಪಲ್ಲವಿ ನನ್ನ ಭುಜವನ್ನು ಬಿಗಿಯಾಗಿ ಹಿಡಿದುಕೊಂಡಳು. ಬಾಲು, ನೀವು ಮತ್ತೊಮ್ಮೆ ಅಮ್ಮನ ಮನಸ್ಸನ್ನು ನೋಯಿಸ್ತಿದ್ದೀರಿ. ಅವರಿಗೆ ನಾನು ಖಂಡಿತ ಇಷ್ಟ ಆಗೋದಿಲ್ಲ. ಕೊನೆ ಬಾರಿ ಹೇಳ್ತಿದ್ದೀನಿ, ಇದೊಂದ್ಸಲ ನನ್ನ ಮಾತು ಕೇಳಿ. ಅವಳ ಪಾಡಿಗವಳು ಮಾತನಾಡುತ್ತಲೇ ಇರುವಾಗ ನಾನು ಗಾಡಿಯನ್ನು ಮತ್ತೊಂದೆಡೆ ತಿರುಗಿಸಿದೆ. ಪಲ್ಲವಿಗೆ ಆಶ್ಚರ್ಯ. ಬಾಲು, ಎಲ್ಲೋಗ್ತಿದ್ದೀರಿ ಎಂದವಳ ಕೈಯನ್ನು ಅದುಮಿದೆ ಅಷ್ಟೆ. ನನ್ನ ಬೈಕ್ ನಮ್ಮದೇ ಹಳೆ ಮನೆ ಮುಂದೆ ಬಂದು ನಿಂತಿತು. ಈ ಬಾರಿ ಯಾವುದೇ ಅಲಂಕಾರ ಅಲ್ಲಿರಲಿಲ್ಲ. ಕೇವಲ ಕತ್ತಲೆ ಹಾದಿ, ನನ್ನ ಗಾಡಿಯ ಹೆಡ್ಲೈಟ್ ಒಂದೇ ಬೆಳಕು. ಈ ಜಾಗ ನಿಮ್ಮ ಹಳೆ ಮನೆ ತೊದಲಿದಳು ಪಲ್ಲವಿ. ಹೌದು, ಅದೇ ಜಾಗ. ಇದು ನನ್ನ ಮೆಚ್ಚಿನ ಜಾಗ. ನನ್ನವಳು ಸಂಪೂರ್ಣವಾಗಿ ನನ್ನವಳಾದ ಜಾಗ. ನಿನಗೆ ಮನೆಗೆ ಹೋಗೋಕೆ ಮನಸ್ಸಿಲ್ಲ. ನಿನ್ನ ಇಚ್ಛೆಗೆ ವಿರುದ್ಧವಾಗಿ ನಡ್ಕೊಳ್ಳೋಕೆ ನನಗೂ ಮನಸ್ಸಿಲ್ಲ. ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ. ನನ್ನ ಉದ್ದೇಶ ನಿನ್ನ ನೆಮ್ಮದಿ, ಖುಷಿ ಮಾತ್ರ ಎಂದವನು ಗಾಡಿಯಿಂದ ಕೆಳಗಿಳಿದು ಅವಳ ಭುಜ ಬಳಸಿದೆ. ಮೊಬೈಲ್ ಒಂದೇ ಸಮನೆ ಮೆಸೇಜ್ ಅಲರ್ಟ್ ನೀಡುತ್ತಿದ್ದರೂ ನಾನದನ್ನು ಗಮನಿಸಲಿಲ್ಲ. ಮನೆಯಲ್ಲಿ ಅಮ್ಮ ಒಬ್ಬರೇ ಇರ್ತಾರಲ್ಲ, ಒಂದು ಕೆಲಸ ಮಾಡಿ, ನಾನಿಲ್ಲಿರ್ತೀನಿ, ನೀವು ಮನೆಗೆ ಹೋಗಿ ಎಂದ ಪಲ್ಲವಿಯತ್ತ ಕಿರುನೋಟ ಬೀರಿದೆ. ಪೆದ್ದು, ಬರೀ ಲೈಟ್ ಹೋದ್ರೇನೆ ಓಡ್ ಬಂದು ನನ್ನ ತೋಳು ಸೇರ್ತೀಯ? ಈಗ ಇಂಥ ಮನೇಲಿ ಒಬ್ಳೇ ಇರ್ತೀಯಾ? ಅಮ್ಮನ ಚಿಂತೆ ಬಿಡೆ, ಅವಳಿಗೇನು ತೊಂದರೆ ಆಗಲ್ಲ. ಒಳಗೆ ಕರೆದುಕೊಂಡು ಬಂದು ಧೂಳು ಹಿಡಿದ ಬೆಡ್ಶೀಟ್ ಕೊಡವಿ ಹಾಸಿ ನನ್ನವಳನ್ನು ಮಲಗಿಸಿದೆ. ಅವಳು ಮಲಗಿದ ನಂತರ ನಾನು ಪಕ್ಕ ಕುಳಿತೆ. ತಕ್ಷಣ ಮಡಿಲಿಗೆ ತಲೆಯಿಟ್ಟ ಪಲ್ಲವಿ, ನಿಮ್ಮನ್ನು ಬಿಟ್ಟು ನನ್ನಿಂದ ಇರೋಕ್ಕಾಗಲ್ಲ ಬಾಲು, I love you ಎಂದು ಅತ್ತು ಬಿಟ್ಟಳು. ಅವಳ ಕಣ್ಣೊರೆಸಿ ಮುದ್ದುಗರೆದು ಮಲಗಿಸುವ ವೇಳೆಗೆ ನಾನು ಸಾಕಾಗಿದ್ದೆ. ಈ ಸಮಸ್ಯೆಗೆ ಪರಿಹಾರ ತಿಳಿಯುತ್ತಿಲ್ಲ ನನಗೆ.